ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಜೋಳದ ಕಾಳಿನಿಂದ ಹುಸ್ಲಿ ಅಥವಾ ತೊವ್ವೆ ಇದನ್ನು ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದು ಜೋಳದ ಕಾಳು. ಇದನ್ನು ಒಂದು ದಿನ ಮುಂಚೆ ನೆನೆಸ್ಕೋಬೇಕು. ನೆನೆಸ್ಕೊಂಡ್ರೆ ಈ ರೀತಿ ಆಗತ್ತೆ. ಆನಂತರ ಇದನ್ನು ಕುಕ್ಕರಲ್ಲಿ 5-6 ವಿಷಲು ಬೇಯಿಸ್ಕೋಬೇಕು. ನಾವು ಈ ಹಿಟ್ಟು ಮಾಡಿಸ್ತೀವಲ್ಲ ಜೋಳದ ರೊಟ್ಟಿಗೆಲ್ಲ, ಆ ಜೋಳ, ಬಿಳಿ ಜೋಳ ಅಂತಾರಲ್ಲ ಅದು, ಆ ಜೋಳ. ಇದನ್ನು ನೆನೆಸ್ಕೊಂಡಾದ ನಂತರ ಮಾರನೇ ದಿವಸ ಕುಕ್ಕರಲ್ಲಿ ಕುಗ್ಗಿಸ್ಕೊಳ್ಬೇಕು. ಆಮೇಲೆ ಕಾಯಿ ತುರಿ, ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಅಥವಾ ಒಣಮೆಣಸಿನ್ಕಾಯಿ ಒಂದು 5-6 ಖಾರಕ್ಕೆ ತಕ್ಕಂತೆ, ನಂತರ ಒಂದು ಚಮಚ ಜೀರಿಗೆ, ನಂತರ ಅರಿಶಿನ, ಆನಂತರ ಇಂಗು, ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ನಾನು ಈ ಜೋಳದ ಕಾಳಿಗೆ ಸ್ವಲ್ಪ ಹೆಸರು ಕಾಳು ಮತ್ತು ಸ್ವಲ್ಪ ಸೊಪ್ಪು ಇತ್ತು, ದಂಟಿನ ಸೊಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈ ರೀತಿ ಬರುತ್ತೆ. ಮೊದಲು ಜೋಳ ಬೇಯಿಸ್ಕೊಂಡೆ ಒಂದು 4-5 ಸಲ, ಆಮೇಲೆ ಹೆಸರು ಕಾಳು ಸೊಪ್ಪು ಹಾಕಿ ಒಂದು ಸಾರಿ ವಿಷಲ್ ಮಾಡಿದೆ. ಈ ರೀತಿ ಬರುತ್ತೆ. ಉಪ್ಪು ಹಾಕಿ ಇದಕ್ಕೆ ಕುಗ್ಸಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡು ಸಾಸಿವೆ, ಒಣಮೆಣಸಿನ್ಕಾಯಿ, ಇಂಗು ಒಗ್ಗರಣೆ ಹಾಕ್ಕೋಬೇಕು. ನಂತರ ನಾವು ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಬಾಳಿಸ್ಬಿಟ್ಟು ಇದನ್ನು, ಉಪ್ಪು ನಾವು ಬೇಗ ಹಾಕ್ಕೊಂಡಿದ್ದೀವಿ, ಹಾಗಾಗಿ ಇದಕ್ಕೇನು ಉಪ್ಪು ಬೇಡ. ಸ್ವಲ್ಪ ಕೊಬ್ಬರಿ ಹಸಿ ವಾಸನೆ ಹೋಗೋ ತನಕ ಹಿಂಗೆ ಬಾಳಿಸ್ಕೋಬೇಕು. ಇದು ಹುಸ್ಲಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದರೆ ಈರುಳ್ಳಿ ಹಾಕ್ಕೊಳ್ಬಹುದು, ಟೊಮೊಟೊ ಹಾಕ್ಕೊಳ್ಬಹುದು. ನಾವು ಅದು ಯಾವುದೂ ಉಪಯೋಗಿಸಲ್ಲ, ಹಾಗಾಗಿ ಕಾಯಿ ತುರಿ ಹಾಕ್ಕೊಂಡಿದ್ದೀವಿ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಬೇಯಿಸಿರೋದನ್ನು ಹಾಕ್ಕೊಳ್ಳೋದು. ಅನ್ನ ಕಲಿಸ್ಕೊಡ್ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೋಬೇಕು. ಚಪಾತಿಗೆ, ಪೂರಿಗೆ ಅಂದರೆ ರೊಟ್ಟಿಗೆ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದರಲ್ಲಿ ಜೋಳ, ಹೆಸರು ಕಾಳು ಮತ್ತು ಸೊಪ್ಪು, ಇದು ಮೂರು ಇದೆ. ಸೊಪ್ಪು ಸ್ವಲ್ಪ ಇತ್ತು, ಅಷ್ಟೇ ಹಾಕಿದ್ದೀನಿ.
ಎಲ್ಲ ಕವರ್ ಎಲ್ಲ ಕೆಳಗಡೆ ಜೋಳ ಮಾತ್ರ ಇಂಥ ಮೂರು ತೊಗೊಂಡ್ರೆ ಸಾಕು.
ಡ್ರೈ ಹುಸ್ಲಿ ಕೂಡ ಮಾಡ್ಕೊಳ್ಬೋದು. ಕಾಯಿ ತುರಿ ಹಾಕಿ ನಾವು ಕಡಲೆಕಾಳು ಹುಸ್ಲಿ ಮಾಡ್ಕೊಂಡಂಗೆ ಕೂಡ ಮಾಡ್ಕೋಬೋದು, ಹೀಗೂ ಮಾಡ್ಕೋಬೋದು.
ಒಂದು ಎರಡು ಕ್ಯಾರೆಟ್
ನಂತರ ಲಿಂಬೆಹಣ್ಣು ಇಳಿಸ್ಬಿಟ್ಟು ಒಂದೆರಡು ನಿಮಿಷ ಅದು ಕುದ್ಮೇಲೆ ಇಳಿಸ್ಬಿಟ್ಟು ಲಿಂಬೆಹಣ್ಣು ಹಿಂಡಬೇಕು. ಇಳಿಸ್ಬಿಟ್ಟು ಹಿಂಡಬೇಕು ಅದನ್ನು. ಇದು ಕುದಿಯುವಾಗ ಇಷ್ಟು ಸ್ವಲ್ಪ ಬೆಲ್ಲ ಹಾಕಬೇಕು. ಒಂಚೂರು ಬೆಲ್ಲ ಹಾಕಿದ್ರೆ ಸಾಕು. ನಾನು ಚಪಾತಿಗೆ ಮಾಡ್ಕೊಂಡ್ರೆ ಸ್ವಲ್ಪ ಗಟ್ಟಿ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ನೀರು ಕೂಡ ಹಾಕ್ಕೋಬಹುದು. ಮೊಸರು ಜೊತೆ ಇದನ್ನು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಜೋಳದ ಕಾಳು ಹೊಸ್ಲಿ, ಜೋಳದ ಕಾಳು ತೊವ್ವೆ, ಜೋಳದ ಕಾಳು ಕಿಚಡಿ ಎಲ್ಲ ಕೂಡ ಮಾಡಬಹುದು. ಚೆನ್ನಾಗಿ ಬೇಯುತ್ತೆ. ಒಂದು 5 ಸಲ ಕೂಗಿಸಿದ್ರೆ ಸಾಕು ಕುಕ್ಕರಲ್ಲಿ, ತುಂಬ ಚೆನ್ನಾಗಿ ಬೆಂದ್ಬಿಡತ್ತೆ. ಈ ರೀತಿ ಬೆಂದಿರುತ್ತೆ. ನಾನು ಮೊದಲು ಇದು ಬೇಯಿಸ್ಕೊಂಡು ಆಮೇಲೆ ಹೆಸ್ರು ಕಾಳು ಹಾಕಿದೆ. ಹೆಸ್ರು ಕಾಳು ತುಂಬ ಬೇಗ ಬೇಯುತ್ತೆ ಅಂತೇಳಿ, ಆದರೂ ಹೆಸ್ರು ಕಾಳು ಕಾಣ್ತಿಲ್ಲ, ಬೆಂದ್ಬಿಟ್ಟಿದೆ. ರುಚಿಯಲ್ಲಿ ಅಷ್ಟೇ ಗೊತ್ತಾಗತ್ತದು. ಇದು ಆಯಿತು. ಇಳಿಸ್ಬಿಟ್ಟು ಲಿಂಬೆಹಣ್ಣು ಸ್ವಲ್ಪ ಹಿಂಡಿದ್ರೆ ಆಯಿತು. ಕೊತ್ತಂಬರಿ, ಕರಿಬೇವು ಮತ್ತು ಪುದೀನ ಎಲ್ಲ ಮೇಲೆ ನಾವು ಹಾಕ್ಕೊಂಡು, ಹಸಿದು ಹಾಕ್ಕೊಂಡು ನಾವು ಅನ್ನದ ಜೊತೆನೂ ತಿನ್ಬೋದು, ಚಪಾತಿ, ಪೂರಿ ಹೇಗೆ ಬೇಕಾದ್ರೂ, ಜೋಳದ ರೊಟ್ಟಿ ಯಾವುದಕ್ಕಾದ್ರೂ ತಿನ್ಬೋದು. ತುಂಬ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಎಲ್ಲ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರ್ತಕ್ಕಂಥ ಡಿಶ್ ಇದು, ಆರೋಗ್ಯವಾಗಿರುತ್ತೆ ಕೂಡ. ಜೋಳ, ಅದ್ರ ಜೊತೆ ಹೆಸರು ಕಾಳು, ಅದ್ರ ಜೊತೆ ಸೊಪ್ಪು, ಏನು ಬೇಕಾದರೂ ಹಾಕ್ಕೊಳ್ಬೋದು. ಸ್ವಾದಿಷ್ಟ ಆಹಾರ, ರುಚಿಕರ ಆಹಾರ, ರುಚಿ ತುಂಬ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ನಾಳೆನೇ ಮಾಡಿ ಎಲ್ಲರೂ ಹೇಗಿದೆ ಅಂತ ರುಚಿ ನೋಡಿ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹರೇ ಶ್ರೀನಿವಾಸ.